ಇರುವುದನ್ನ ಇರುವಂತೆ ಉಳಿಸುವಂಥದ್ದು ಸ್ಥಿತಿ ಎನ್ನುವರು. ಒಳಿತನ್ನ ಒಳಿತಿಗಾಗಿ ಉಳಿಸುವಂಥದ್ದು ಸುಲಭವಲ್ಲ ಎಂದು ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳು ವಿವರಿಸಿದರು.
ಹೊನ್ನಾವರ ತಾಲೂಕಿನ ಕೆಕ್ಕಾರಿನ ನವರಾತ್ರ ನಮಸ್ಯ ಕಾರ್ಯಕ್ರಮದಲ್ಲಿ ನಾಲ್ಕನೇ ದಿನದ ಲಲಿತೋಪಾಖ್ಯಾನದಲ್ಲಿ ಶ್ರೀಗಳು ಆಶೀರ್ವಚನ ನೀಡಿದರು. ಹಾಲನ್ನು ಹಾಳಾಗದೆ ಹಾಗೆಯೇ ಉಳಿಸಿಕೊಳ್ಳಲು ಕಷ್ಟ, ಮೊಸರನ್ನ ಸಿಹಿಯಾಗಿಯೇ ಉಳಿಸಿಕೊಳ್ಳುವುದು ಕಷ್ಟ, ಬೆಣ್ಣೆಯನ್ನು ಬೆಣ್ಣೆಯ ರೀತಿಯಲ್ಲಿ ಇಟ್ಟುಕೊಳ್ಳುವುದು ಕಷ್ಟ. ಹೀಗಾಗಿ ಯಾವುದು ಮಧುರವೋ ಯಾವುದು ಒಳಿತೋ ಅದನ್ನ ಒಳಿತಾಗಿಯೇ ಉಳಿಸಿಕೊಳ್ಳುವುದನ್ನ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಜೀವರಾಶಿಗಳಿಗೆ ಸ್ಥಿತಿಕರ್ತನೋರ್ವನಿದ್ದಾನೆ ಎಂದು ಶ್ರೀಗಳು ಉಲ್ಲೇಖಿಸಿದರು. ಬಂಡದೈತ್ಯನ ಕಥಾನಕವನ್ನ ವಿವರಿಸಿದ ಶ್ರೀಗಳು ಗುರುಗಳ ಮಾತನ್ನ ಚಾಚು ತಪ್ಪದೆ ಪಾಲನೆ ಮಾಡುವ ಸ್ಥಿತಿಯಲ್ಲಿ ಬಂಡದೈತ್ಯ ಇದ್ದ. ಕೊನೆಯಲ್ಲಿ ಗುರುವನ್ನೇ ವಿಮರ್ಶೆ ಮಾಡುವ ಸ್ಥಿತಿ ತಲುಪಿದ. ತಮ್ಮ ಬದುಕಿನ ಮೂಲಕವಾಗಿ ರಾಕ್ಷಸರು ಮಾಡುವ ಪಾಠವನ್ನು, ದೇವರು ಮಾಡುವ ಪಾಠವನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು ಎಂದು ಶ್ರೀಗಳು ಹೇಳಿದರು. ನಮ್ಮ ಬದುಕಿನಲ್ಲಿ ಮೋಹಿನಿ ಯಾವ ರೂಪದಲ್ಲಿ ಬಂದಿದ್ದಾಳೆ ಎನ್ನುವುದನ್ನು ಪರೀಕ್ಷಿಸಿಕೊಳ್ಳಬೇಕು. ಮೋಹಿನಿ ಕೇವಲ ಮೋಹಿನಿ ರೂಪದಲ್ಲಿಯೇ ಬಂದಿರಬೇಕೆಂದೇನೂ ಇಲ್ಲ, ಬೇರೆ ರೂಪದಲ್ಲಿಯೂ ಬರಬಹುದು. ಬೇರೆ ರೂಪದಲ್ಲಿ ಬಂದು ಬದುಕು ಕೆಡುತ್ತಿದೆಯೇ ಎನ್ನುವುದನ್ನು ನೋಡಬೇಕು. ನಾವು ಶಿವನನ್ನು, ದೇವನನ್ನು, ವೇದಗಳನ್ನು, ಶಾಸ್ತ್ರಗಳನ್ನು ಮರೆಯುತ್ತಿದ್ದೇವೆಯೇ ಎನ್ನುವುದನ್ನು ಪರೀಕ್ಷಿಸಿಕೊಳ್ಳಬೇಕು ಎಂದು ಶ್ರೀಗಳು ಹೇಳಿದರು.
ಅವನಿಗೆ ಒಂದು ಕ್ಷಣದ ಶಿಕ್ಷೆ, ಸುಟ್ಟು ಹೋಗುವಂಥದ್ದು. ಆದರೆ ಆ ಹಿಂದಿದ್ದವರು ಇದಾರಲ್ಲ, ಅವರಿಗೆ ಅರವತ್ತು ಸಹಸ್ರ ವರ್ಷಗಳ ಶಿಕ್ಷೆ ಇದೆ ಅಂತ, ದಂಡ ಇದೆ ಅಂತ, ದಂಡರೂಪವಾಗಿ ಸೃಷ್ಟಿಯಾಗಿರ್ತಕ್ಕಂಥದ್ದು ಈ ಭಂಡ ಭಂಡ ದೈತ್ಯನದ್ದು ಅಂತ. ಹೀಗೆ ವರವನ್ನು ಕೊಟ್ಟು ಶಿವ ಅಂತರ್ಧಾನನಾಗ್ತಾನೆ, ಅಸ್ತ್ರಶಸ್ತ್ರಗಳನ್ನು ಕೊಟ್ಟು ಅಂತರ್ಧಾನನಾಗ್ತಾನೆ, ನೇವರಿಸ್ತಾನೆ ಕಾಮ ಅಂತ. ಅದೇ ಸಮಯದಲ್ಲಿ ಶಿವನಿಗೆ ಮಾಲೆಯನ್ನು ಒಪ್ಪಿಸಲಿಕ್ಕೆ ಬಂದಳಂತೆ ಪಾರ್ವತಿ. ತಾಮ್ರ ರುಚ ಕರೇಣ, ಕಾಂತಿಪೂರ್ಣವಾದ ಕೆಂಪಾದ ಕಾಂತಿಯಿಂದ ಕೂಡಿದಂಥ ತನ್ನ ಕೈಯಿಂದ ಮಾಲೆ, ಮಂದಾಕಿನಿ ಪುಷ್ಕರ ಬೀಜಮಾಲಾಂ, ಗಂಗೆಯ ಕಮಲಗಳ ಬೀಜದ ಮಾಲೆ, ಅಕ್ಷಮಾಲೆ, ತಪಸ್ಸಿಗೆ ಬೇಕಾಗ್ತದಲ್ವ ಅದು ಮಾಲೆ, ಅದು ಅಕ್ಷಮಾಲೆ, ಜಪ ಮಾಡ್ಲಿಕ್ಕೆ ಬೇಕು ನೋಡಿ. ಅಕ್ಷಮಾಲೆಯನ್ನ ಸಮರ್ಪಣೆ ಮಾಡಲಿಕ್ಕೆ ಅವಳು ಬಂದಿದ್ದಾಳೆ. ಅದೇ ಸಮಯದಲ್ಲಿ ಬಾಣಪ್ರಯೋಗ ಮಾಡ್ತಾನೆ ಕಾಮ ಅಂತ. ಬಾಣಪ್ರಯೋಗ ಮಾಡಿದ ಸಂದರ್ಭ ಪ್ರತಿಗ್ರಹೀತು ಪ್ರಣಯಪ್ರಿಯತ್ವಾತ್ ತ್ರಿಲೋಚನ ಸ್ಥಾಮಪಚಕ್ರಮೇಚ. ಶಿವ ಅಭಿಮುಖನಾಗಿದ್ದು ಹೇಗೆ ಅಂದರೆ ಒಂದು ಕಾರುಣ್ಯದಿಂದ ಅಂತ, ಸೇವೆ ಮಾಡ್ತಾ ಇದ್ದಾಳೆ ಅಂತ, ಮಾಲೆ ತಂದು ಕೊಟ್ಟಿದ್ದಾಳೆ ಅಂತ. ಆ ಕಾರಣಕ್ಕೆ ಪ್ರಣಯಪ್ರಿಯತ್ವಾತ್ ಅತ್ತ ಶಿವ ಗಮನ ಹಾಕುವಂಥ ಸಂದರ್ಭವನ್ನೇ ನೋಡಿ ಬಾಣಪ್ರಯೋಗ ಮಾಡಿದ್ದು. ಸಮ್ಮೋಹನಂ ನಾಮಚ ಪುಷ್ಪಧನ್ವ ಧನುಶ್ಚಮೋಹಂ ಸಮಧತ್ತ ಬಾಣಂ, ಸಮ್ಮೋಹನವೆಂಬ ಅಮೋಘವಾದ ಬಾಣವನ್ನು ಆ ಸಮಯದಲ್ಲಿ ಧನುಸ್ಸಿಗೆ ಕಾಮ ಹೂಡಿದ ಅಂತ. ಒಂದೊಂದು ಬಾಣಕ್ಕೂ ಬೇರೆ ಬೇರೆ ಹೆಸರಿದೆ, ಇದು ಸಮ್ಮೋಹನ ಅಂತ. ಅದನ್ನು ಪ್ರಯೋಗ ಮಾಡಿದಾಗ ಹರಸ್ತು ಕಿಂಚಿತ್ ಪರಿಲುಪ್ತ ಧೈರ್ಯ, ಹರಣ ಧೈರ್ಯದಲ್ಲಿ ಸ್ಥೈರ್ಯದಲ್ಲಿ ಸಣ್ಣ ವ್ಯತ್ಯಾಸ ಉಂಟಾಯಿತು.
ಕಿಂಚಿತ್ ಪರಿಲುಪ್ತ ಧೈರ್ಯ ಚಂದ್ರೋದಯ ಆರಂಭ ಇವ ಅಂಬುರಾಶಿ. ಚಂದ್ರೋದಯವಾದಾಗ ಸಮುದ್ರ ಉಕ್ಕೇರಿ ಬರೋದಿಲ್ವಾ? ಎಷ್ಟು ಉಕ್ಕೇರಿ ಬರ್ತದೆ ಅಂದ್ರೆ ಇಡೀ ಸಮುದ್ರ ಉಕ್ಕೇರಿ ಬಂದ್ಬಿಡೋದಿಲ್ಲ, ಒಂಚೂರು ಅಷ್ಟೇ. ಸಮುದ್ರದ ಒಟ್ಟು ಗಾತ್ರವನ್ನು ಅವಲೋಕನ ಮಾಡಿದರೆ, ಅಂದಾಜು ಮಾಡಿದರೆ ಉಕ್ಕೇರಿ ಬರುವುದು ಎಷ್ಟು ಅಂದ್ರೆ ಲವ ಮಾತ್ರ ಅಂತ. ಕಿಂಚಿತ್ ಪರಿಲುಪ್ತ ಧೈರ್ಯ, ಅವನ ಧೀರತೆ. ಧೀರತೆ ಅಂದ್ರೆ ಏನು? ವಿಕಾರವಾಗದೇ ಇರೋದು, ಎದುರು ಏನಿದ್ರು ಕೂಡ ವಿಚಲಿತವಾಗದೇ ಇರುವಂಥದ್ದು. ಸ್ವಲ್ಪ ವ್ಯತ್ಯಾಸವಾಯಿತು. ಆಗಿದ್ದೇನೆಂದ್ರೆ ತನ್ನ ತನ್ನೆಲ್ಲ ದೃಷ್ಟಿಯನ್ನು ದೃಷ್ಟಿಗಳನ್ನು ಕೂಡ ಶಿವೆಯಲ್ಲಿ, ಗೌರಿಯಲ್ಲಿ ಆತ ವಿನಿಯೋಗಿಸ್ತಾನೆ. ಅದೊಂದು ಕ್ಷಣ ಮಾತ್ರ ಅದು. ಕಿಮೇತತ್, ಏನಿದು, ಏನಾಯಿತು ನನಗೆ, ಎಂದೂ ಇಲ್ಲದೆ ಇರುವಂಥದ್ದು ಏನು, ಈ ಭಾವ ಎಲ್ಲಿಂದ ಉತ್ಪತ್ತಿಯಾಗಿರುವಂಥದ್ದು ನನ್ನಲ್ಲಿ ಎಂಬುದಾಗಿ ಆತ್ಮಾವಲೋಕನ ಮಾಡ್ತಾನೆ. ಒಳಗಿನಿಂದ ಅಲ್ಲ, ಹೊರಗಿನಿಂದ. ಎಲ್ಲಿಂದ ಅಂದರೆ ಕಣ್ತೆರೆದು ನೋಡಿದಾಗ ದದರ್ಶ ಅಗ್ರೇ, ಎದುರೇ ಇದ್ದಾನೆ. ಸನ್ನದ್ಧಂ, ಮತ್ತೆ ಬಾಣ ಪ್ರಯೋಗ ಮಾಡೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾನೆ ಅವನು. ಕಾಮ ಕುಸುಮಾಯುಧಂ, ಕಾಮನ ಮೇಲೆ ಕ್ರೋಧದ ಪ್ರಯೋಗ ಆದ ಸಂದರ್ಭ ಅದು ನೋಡಿ. ಕುಪಿತಃ ಶೂಲಿ, ಕ್ರೋಧ ಬಂತು ಶಿವನಿಗೆ ಅಂತ. ಕಾಮನ ಕಾಮ ಆದ್ರೂ ದೊಡ್ಡದಲ್ಲ, ಆದರೆ ಈ ಮುಕ್ಕಣ್ಣನ ಕ್ರೋಧ ಬಹಳ ದೊಡ್ಡದು. ಕಾಮನ ಕಾಮಕ್ಕೆ ಬಹಳ ಹೊತ್ತು ಬೇಕು ಕೆಲಸ ಆಗೋದಕ್ಕೆ, ಆದರೆ ಈ ಮುಕ್ಕಣ್ಣನ ಕ್ರೋಧಕ್ಕೆ ಒಂದು ಕ್ಷಣ ಸಾಕು ಅಂತ. ಮೂರನೇ ಕಣ್ಣನ್ನು ತೆರೆದ, ತಾರ್ತೀಯಂ ಚಕ್ಷುರುನ್ಮೀಲ್ಯ, ಮೂರನೇ ಕಣ್ಣನ್ನು ತೆರೆದನಂತೆ ಶಿವ ಅಂತ. ಅದನ್ನ ಕಾಳಿದಾಸನು ಕೂಡ ವರ್ಣನೆ ಮಾಡಿದ್ದಾನೆ. ದೇವತೆಗಳೆಲ್ಲ, ದೇವತೆಗಳು ಮಾತ್ರ ಅಲ್ಲ, ಆಕಾಶದಲ್ಲಿ ದೇವತೆಗಳು, ಮಹರ್ಷಿಗಳು, ಮತ್ತೊಬ್ಬರು ಯಾರ್ಯಾರಿದ್ದಾರೋ ದೈವಿ ಶಕ್ತಿಗಳು ಎಲ್ಲರೂ ಒಟ್ಟಿಗೆ ಕೂಕ್ಕೊಡ್ತಾ ಇದ್ದಾರೆ, ಕ್ರೋಧಂ ಪ್ರಭವ ಸಂಹಾರ ಸಂಹಾರ ಅಂತ. ನಿನ್ನ ಕ್ರೋಧವನ್ನು ಉಪಸಂಹಾರ ಮಾಡ್ಕೋ ಮಾಡ್ಕೋ ಅಂತ ಒಟ್ಟಿಗೆ ಆಕಾಶದಲ್ಲಿ ದೇವತೆಗಳು ಮತ್ತಿತರ ದೇವಯೋನಿಗಳು ಉದ್ಘೋಷ ಮಾಡುವ ಮೊದಲೇ, ಅವರ ಬಾಯಿಂದ ಸ್ವರ ಹೊರಬರುವ ಮೊದಲೇ ಇದು ಕೆಲಸ ಮುಗಿದೋಗಿದೆ.
ಈ ಸಂದರ್ಭದಲ್ಲಿ ಶ್ರೀ ರಘುತ್ತಮ ಮಠ ಮಹಾಸಮಿತಿ ಕ್ರಿಯಾ ಸಮಿತಿ ಹಾಗೂ ಮಾತೃ ನಮಸ್ಯ ಸಮಿತಿಯ ಅಧ್ಯಕ್ಷ ಸುಬ್ರಾಯ್ ಭಟ್, ಮಾತೃ ನಮಸ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಭಟ್ಟಸೂರಿ, ಮಹಾಮಂಡಲದ ಪ್ರಧಾನ ಕಾರ್ಯದರ್ಶಿ ಉಯದ ಶಂಕರ ಬಿತ್ತೂರು, ಹೊನ್ನಾವರ ಮಂಡಲ ಅಧ್ಯಕ್ಷ ಆರ್ ಜಿ ಹೆಗಡೆ, ಜಿಜಿ ಭಟ್, ಮಾತೃ ವಿಭಾಗದ ಲಲಿತಾ ಹೆಬ್ಬಾರ್, ಕೆಎನ್ ಹೆಗಡೆ ಹಾಗೂ ಮಹಾಸಮಿತಿ ಕ್ರಿಯಾ ಸಮಿತಿ ಹಾಗೂ ಮಾತೃ ನಮಸ್ಯ ಸಮಿತಿಯ ಪದಾಧಿಕಾರಿಗಳು, ಗುರುಭಕ್ತ ಸಹಸ್ರಾರು ಜನರು ಹಾಜರಿದ್ದರು. Canara plus news, Honnavar.